ಇಲ್ಲಿ ಯಾವ ಐಟಮ್ ತಗೊಂಡ್ರು ನೀವು ನೂರು ರೂಪಾಯಿಗಿಂತ ಕಡಿಮೆನೆ ನೂರು ರೂಪಾಯಿಗಿಂತ ಜಾಸ್ತಿ ಹೋಗೋದೇ ಇಲ್ಲ ಅಂತೆ ನೀವು ಚಿಕ್ಕ ರಿಟಪಲ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಬೆಳಗ್ಗೆ ಮಧ್ಯಾಹ್ನ ನೈಟ್ ಅಂತ ಮೂರು ಹತ್ತು ಸಹ ನಿಮಗೆ ಊಟ ಪ್ರೊವೈಡ್ ಮಾಡ್ತಾರೆ ಬಜೆಟ್ ರೇಟಲ್ಲಿ ಬಿರಿಯಾನಿ ನೂರು ರೂಪಾಯಿ ಸಿಗುತ್ತೆ ಓಕೆ ಬಿರಿಯಾನಿ ರೈಸು ಐವತ್ತು ರೂಪಾಯಿ ಸಿಗುತ್ತೆ ಪ್ಲೇಟ್ ಪೊರೋಟೋ ನಲ್ವತ್ತು ರೂಪಾಯಿ ಓಕೆ ಮತ್ತೆ ಇಪ್ಪತ್ತು ರೂಪಾಯಿ ಹಲೋ ಅಂತ ಮನಸ್ಸಿ ಸ್ಟಾರ್ಟರ್ ನೋಡ್ತಾರೆ ಗಲಿಫುಡ್ಸು ಎಲ್ಲರೂ ಎಲ್ಲರೂ ಸಕದಾಗಿದ್ರ ಅಂತ ಅನ್ಕೊಂಡಿದೀನಿ ಅಂಡ್ ಇವತ್ತು ಬಂದಿರೋ ಜಾಗ ಬಂದು ಹೂ ದೊಣ್ಣೆ ಬಿರಿಯಾನಿ ಸೆಂಟರ್ ಅಂತ ಸೊ ಇದು ರೀಸೆಂಟ್ ಆಗಿ ಒಂದು ಟೂ ಡೇಸ್ ಬ್ಯಾಕ್ ಒಂದು ಚೂಟಿತ್ತು ಇತ್ತು ಏರ್ದಲ್ಲಿ ಸೊ ಅದು ಮುಗಿಸ್ಕೊಂಡು ಈ ದಾರಿಯಿಂದ ಪಾಸ್ ಆದಾಗ ಅಂಗಡಿ ನೋಡಿದೆ ಇವಾಗ ಏನು ಕ್ರೌಡ್ ಇದೆಯೋ ಇದಕ್ಕಿಂತ ಜಾಸ್ತಿ ಕ್ರೌಡ್ ಇತ್ತು ಆ ಟೈಮ್ ಅಂದ್ ಸರಿ ಖಂಡಿತ ಮಾಡ್ಲೇಬೇಕು ಕ್ರೌಡ್ ಇರೋ ಜಾಗದಲ್ಲಿ ಊಟ ಖಂಡಿತವಾಗ್ಲೂ ಸಕದಾಗಿರುತ್ತೆ ಇನ್ನೊಂದು ನಮ್ಮ ಆಟೋ ಚಾಂಪಿಯನ್ಸ್ ನಮ್ಮ ಆಟೋ ಡ್ರೈವರ್ಸ್ ಇರೋ ಜಾಗದಲ್ಲಿ ಖಂಡಿತವಾಗ್ಲೂ ಇನ್ನ ಊಟ ಇನ್ನ ಬಹಳ ಚೆನ್ನಾಗಿರುತ್ತೆ ಬಿಕಾಸ್ ಅವ್ರು ಬಂದು ಬಜೆಟ್ ಅಲ್ಲಿ ಹುಡುಕ್ತಾರೆ ಪ್ಲಸ್ ಊಟನು ಚೆನ್ನಾಗಿರ್ತಾರೆ ಅವಾಗ್ಲೋ ಅವ್ರು ತಿನ್ನೋದು ಸೊ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ಈ ಜಾಗಕ್ಕೆ ಬಂದಿದೀನಿ ಇದು ಎಕ್ಸಾಕ್ಟ್ ಆಗಿ ನಿಮಗೆ ಸೇಮಲ್ಲಿ ತೋರಿಸಬಹುದು ರಾಗಿ ಗುಡ್ಡ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಎಕ್ಸಾಕ್ಟ್ಲಿ ಆ ಸರ್ವಿಸ್ ರೋಡ್ ಇಂದ ಒಂದು ಐವತ್ತು ಮೀಟರ್ ಎಕ್ಸಾಕ್ಟ್ಲಿ ಸ್ಟ್ರೈಟ್ ಟು ವರ್ಡ್ಸ್ ನಿಮಗೆ ಎಂಪೋ ಕಾರ್ ಒಂದು ಲಕೆಟ್ ಆಗಿರುತ್ತೆ ಡೈರೆಕ್ಟ್ ಆಗಿ ಬಂದು ನೀವು ಬ್ಯಾಟಿಂಗ್ ಮಾಡಬಹುದು ಇವ್ರ ಹತ್ರ ಸಿಗೋದು ಮೇನ್ಲಿ ಬಂದು ಲಿವರ್ ಸೊ ಲಿವರ್ ಬಂದು ಆ ತವ ಅಲ್ಲಿಕ್ಕೆ ಬಿಸಿ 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 ಈ ಚಳಿ ವೆದರ್ ಗೆ ಬಿಸಿ ಬಿಸಿ ದಿನ ಕಗದಾಗಿರುತ್ತೆ ಎಲ್ಲ ಬಿಸಿ ಬಿಸಿ ಪ್ರೊವೈಡ್ ಮಾಡ್ತಾರೆ ಆಮೇಲೆ ಬಿರಿಯಾನಿ ಸಿಗುತ್ತೆ ರೈಸ್ ಸಿಗುತ್ತೆ ಇನ್ನ ಏನೇನಿದೆಯೋ ಇದೆಯೋ ಅದ್ರ ಹತ್ರ ಮಾತಾಡಿ ನಾವು ಕೇಳಿ ತಿನ್ಸ್ಕೊಂಡು ಅಂದೆ ಬಟ್ ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ಲ ಕ್ಲಿಕ್ ಮಾಡ್ಕೊಡಿ ಬನ್ನಿ ಹೋಗೋಣ ಏನೇನು ಸಿಗುತ್ತೆ ಮುದ್ದೆ ಪರೋಟ ವೈಟ್ ರೈಸು ಬಿರಿಯಾನಿ ಉಷ್ಕಾ ಕಬಾಬು ಲಿವರು ಚಿಲ್ಲಿ ಚಿಕನ್ ಪೆಪರ್ ಚಿಕನ್ ತುಂಬಾ ಜನರು ಜಾಸ್ತಿ ತಿನ್ನೋದಂದ್ರೆ ಲಿವರು ಚಿಲ್ಲಿ ಚಿಕನ್ ಪೆಪರ್ ಚಿಕನ್ ತಿಂತಾರೆ ಪರೋಟ ಹ್ಮ್ ನಾರ್ಮಲ್ ಬಿರಿಯಾನಿ ಎಲ್ರು ಕಾ ಎಲ್ಲ ನಾಟಿ ಸ್ಟೈಲ್ ಅಲ್ಲಿ ಇದು ಪ್ರೈಸ್ ಎಲ್ಲ ಎಷ್ಟು ಅಷ್ಟು ಎಷ್ಟು ಬಿರಿಯಾನಿ ನೂರು ರೂಪಾಯಿ ಸಿಗುತ್ತೆ ಓಕೆ ಬಿರಿಯಾನಿ ನೈಸು ಐವತ್ತು ರೂಪಾಯಿ ಸಿಗುತ್ತೆ ಹ್ಮ್ ಒಂದ್ ಪ್ಲೇಟ್ ಪರೋಟಾ ನಲ್ವತ್ತು ರೂಪಾಯಿ ಓಕೆ ಮತ್ತೆ ಇಪ್ಪತ್ತು ರೂಪಾಯಿ ಅಂದ್ರೆ ಎಲ್ಲ ಒಂದ್ ನೂರು ರೂಪಾಯಿ ಒಳಗೇನೆ ಒಳಗೆ ಏನ್ ತಗೊಂಡ್ರು ಏನ್ ಇದು ಅಡ್ರೆಸ್ ಅಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್ ಆಗಿ ಇದು ನಮ್ಮದು ಮಾರನಹಳ್ಳಿ ಪೆಟ್ರೋಲ್ ಬಂಕ್ ಆಗ್ತಾ ಇದೆ ಓಕೆ ಸೊ ಎಕ್ಸಾಕ್ಟ್ ಆದ್ರೆ ಶಿಕ್ಷಣ ಹಾಕಿರ್ತೀನಿ ಅಲ್ಲಿ ಚೆಕ್ಅಟ್ ಮಾಡಿಕೊಡಿ ಸರ್ ಈಗ ಏನೇನಿದೆಯೋ ಎಲ್ಲ ಸ್ವಲ್ಪ ಹಾಕಿಕೊಡಿ ಆಲ್ರೆಡಿ ಅಂತ ತಮ್ಮ ಫಸ್ಟ್ ಬಂದು ಇಲ್ಲಿ ಇವರ ಹಾರ್ಟ್ ಮೂವಿಂಗ್ ಐಟಮ್ ಲಿವರು ಸೊ ಲಿವರ್ ಜೊತೆಗೆ ಪರೋಟ ಲಿವರ್ ಬಂದು ಬೇಗ ಖಾಲಿ ಆಗುತ್ತೆ ಗುರು ಇಲ್ಲಿ ಸೊ ಎಷ್ಟು ಬೇಗ ಬರ್ತಿರೋ ನಿಮಗೆ ಸಿಗುತ್ತೆ ಇಲ್ಲ ಅಂತಂದರೆ ಖಾಲಿ ಆಗಿಬಿಡುತ್ತೆ ಸೊ ಲಿವರ್ ಜೊತೆಗೆ ಈ ಪರೋಟ ಟ್ರೈ ಮಾಡೋಣ ಹ್ಞೂ ನೋಡಿ ಎಲ್ಲ ಚಿಕ್ಕಿಟ್ಟ ಪಿಸ್ದಾಗವ್ರೆ ಸೊ ನಿಮಗೆಲ್ಲ ಸಿಗುತ್ತೆ ಇದರಲ್ಲಿ ಆರಾಮಾಗಿ ಚೆಂದ ಚಂದಾಗಿ ಇನ್ನೊಂದು ಮೇನ್ ಬಂದು ಪರೋಟ ಬಂದು ರೆಡಿಮೇಡ್ ಇಲ್ಲ ಅದು ನಿನಗೆ ತುಂಬ ಇಷ್ಟ ಆಯಿತು ಒಂದೊಂದು ಕಡೆ ಈ ಥರ ಸ್ಪಾಟ್ಸ್ ಎಲ್ಲ ರೆಡಿಮೇಡ್ ಕೊಟ್ಟು ತಿನ್ನೋಕ್ಕೆ ಚೆನ್ನಾಗಿರಲ್ಲ ಬಟ್ ಇವ್ರು ಬಂದು ಫ್ರೆಶ್ ಆಗೇ ಮಾಡ್ತಾರೆ ಈಗ ನಮ್ಮ ವೀಡಲ್ಲಿ ಮಾತಾಡಿದ್ರಲ್ಲ ಅವರೇ ಬಂದು ಇಲ್ಲಿ ಪರೋಟ ಮಾಡೋದು ಪರೋಟ ಮಾಸ್ಟರ್ ಸಹ ಅವರೇ ಸೊ ಫ್ರೆಶ್ಶಾಗಿ ಸಿಗುತ್ತೆ ಪರೋಟ ಬಿಸಿ ಬಿಸಿಯಾಗಿ ಸಿಗುತ್ತೆ ಇನ್ನೊಂದು ಎಲ್ಲ ಕಡೆ ನಾನು ರೆಕಮೆಂಡ್ ಮಾಡೋದು ಬಂದು ಬಿಸಿ ಬಿಸಿ ತಿನ್ನಿ ಅದೇ ತುಂಬ ಒಳ್ಳೆಯದು ಎಲ್ಲೇ ಹೋದರೂ ಸಹ ಅದು ಎಷ್ಟೋ ಥರ ಆಗಲಿ ಬಿಸಿ ಬಿಸಿ ತಿನ್ನಿ ಅದು ಈ ಟೈಮಲ್ಲಿ ಚೆನ್ನಾಗಿರುತ್ತೆ ಅದು ಒಳ್ಳೆಯದು ಸಹ ನನಗೆ ಲಿವರ್ ಕರಿ ಇಷ್ಟ ಆಯಿತು ತುಂಬ ತಿಳುವಾಗಿಲ್ಲ ಈ ನೀರಿನ ಥರ ಅಂತೀವಲ್ಲ ಆ ಥರ ಇಲ್ಲ ಸೈಟಾಗೆ ಪರೋಟಾಗೆ ನಿಂತ್ಕೊಂಡು ಹೋಗೋ ರೀತಿ ಅದು ಎಷ್ಟಿರಬೇಕೋ ಅದೇ ರೀತಿ ಆ ಕರಿ ಇದೆ ತಿನ್ನಕ್ಕೆ ಮಜವಾಗಿದೆ ನೆಕ್ಸ್ಟ್ ಬಂದು ಬಿರಿಯಾನಿ ಇರುತ್ತೆ ಕಬಾಬ್ ಇರುತ್ತೆ ಅದನ್ನ ಹಾಕೋ ಬರ್ತೀನಿ ಆಲ್ರೆಡಿ ಮಸ್ ನೆಕ್ಸ್ಟ್ ಬಂದು ಇವ್ರ ಹತ್ರ ಸಿಗೋ ಆಲ್ಮೋಸ್ಟ್ ಐಟಮ್ಸ್ ತಗೊಂಡಿದ್ದೀನಿ ಸೊ ಕಬಾಬು ಚಿಲ್ಲಿ ಚಿಕನ್ ಪೆಪ್ಪರ್ ಚಿಕನು ಪುಷ್ಕ ವೈಟ್ ರೈಸು ಇನ್ನು ಒಂದೇ ಒಂದು ಬ್ಯಾಲೆನ್ಸ್ ಇರೋದು ಮಾತ್ರ ಮುದ್ದೆ ಇದೊಂದು ಮಾತ್ರ ತೊಗೊಂಡಿಲ್ಲ ಇದೆಲ್ಲ ತಗೊಂಡಿದ್ದೀನಿ ಸೊ ಚಿಲ್ಲಿ ಚಿಕನ್ ಮತ್ತು ಪೆಪ್ಪರ್ ಚಿಕನು ಭಾಳ ಫೇಮಸ್ಸು ತುಂಬ ಜನ ಇಲ್ಲಿ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದ್ದಾರೆ ಟ್ರೈ ಮಾಡೋಣ ಬಟ್ ಅದಕ್ಕಿಂತ ಮುಂಚೆ ವೈಟ್ ರೈಸ್ ಜೊತೆಗೆ ಶೇರ್ವ ಏನು ಈ ಚಿಕನ್ ಶೇರ್ವಾನೆ ಸೊ ಒಂದು ಬೈಟ್ ಹೋಗೋಣ ಹ್ಞೂ ಹಾಂ ಹಾಂ ಲಿವರಿಗೇನು ಇತ್ತಲ್ಲ ಅದೇ ಶರ್ವ ಆಗಿ ಪಾತ್ರೆಲಿ ಅವ್ರೆ ತಗದಾಗೈತೆ ಮೈಲ್ಡು ಖಾರ ಅದೇ ರೀತಿ ನಿಮಗೆ ಅದು ಮಕ್ಕಪುಡಿಯಲ್ಲಿ ಆ ಖಾರ ತುಂಬ ಖಾರ ಅಂತೀವಲ್ಲ ಆ ಥರ ಏನಿಲ್ಲ ವೈಟ್ ರೈಸಿಗೆ ತಕ್ಕಂಗೆ ಚೆನ್ನಾಗೈತೆ ಪ್ಲೇನ್ ಸಾಂಬಾರು ಬೇಕಂತ ಕೇಳ್ಬಾರ್ದು ನೀವು ಅದು ಸಿಗುತ್ತೀವ್ರ ಹತ್ರ ಹೀಗೆ ಪಕ್ಕದಲ್ಲಿ ಚಿಲ್ಲಿ ಚಿಕನ್ ಐತೆ ಅಯ್ಯೋ ಚಿಕನ್ ಹೆಂಗು ಈ ರೀತಿ ಬಿಂದೈತಿ ಇದು ತಿನ್ಕೊಂಡು ತಿಂದರೆ ಹಾಗೆ ಅದು ಹ್ಞೂ ಹ್ಞೂ ಪರ್ಫೆಕ್ಟಾಗಿ ಈ ಚಳಿಗೆ ಖರ್ ಕಾರ್ವಾಗಿ ಏನಾರು ಅನ್ಸುತ್ತಲ್ಲ ಚಿಲ್ಲಿ ಚಿಕನು ಅಲ್ಲಿ ತಿಂತೀರಾ ಅಂತಂದರೆ ಚಿಲ್ಲಿ ಚಿಕನ್ ಮಸ್ಟು ಡ್ರೈ ಅದರಲ್ಲಿ ಬಂದು ಇಲ್ಲಿ ಏನಾರು ಸುತ್ತಮುತ್ತ ಇದ್ದೀರಾ ಅಂತಂದರೆ ಇವ್ರ ಹತ್ರ ಬಂದು ಖಂಡಿತವಾಗ್ಲೂ ಚಿಲ್ಲಿ ಚಿಕನ್ನ ತಿನ್ನೋಡಿ ಬೇರೆ ಲಲ್ಲಾಗೈತೆ ಬಿರಿಯಾನಿಗೆ ಇಲ್ಲಿಯಾನ ಬಿರಿಯಾನಿ ಎಲ್ಲ ಕುಷ್ಕ ಸೊ ಬಿರಿಯಾನಿ ಬಂದು ನೂರು ರೂಪಾಯಿ ಕುಷ್ಕ ಬಂದು ಐವತ್ತು ರೂಪಾಯಿ ಇಲ್ಲಿ ಯಾವುದೇ ಐಟಮ್ ತೊಗೊಂಡ್ರು ನೀವು ನೂರು ರೂಪಾಯಿಗಿಂತ ಕಡಿಮೆನೇ ನೂರು ರೂಪಾಯಿಗಿಂತ ಜಾಸ್ತಿ ಹೋಗೋದೇ ಇಲ್ಲ ಅಂತ ರೀಲಿ ಗುಡ್ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು ಒಳ್ಳೆಯ ಸ್ಪಾಟು ಅದು ಮೇಯ್ನ್ ಸರ್ಕಲಲ್ಲೇ ಇನ್ನೊಂದು ಏನಂತಂದರೆ ಒಂದು ಬಿಸಿ ಸ್ಪಾಟ್ ಇದು ಈ ಕಡೆಯಿಂದ ನಿಮಗೆ ಹಂಗೆ ಬಲಿಶಂಕರಿಗೂ ಗೊತ್ತಾ ಈ ಕಡೆಯಿಂದ ಗೆ ಟುವರ್ಡ್ಸ್ ಜಯದೇವ ಗೊತ್ತಾ ಸೊ ಬಿಸಿ ಸ್ಪಾಟಲ್ಲಿ ಒಂದು ಬಿಸಿ ಬಿಸಿ ಊಟ ತಿಂದನ ಹ್ಞೂ ಅ ಕರ್ಕೆಕ್ಟ್ ಮೃದುವಾಗೈತೆ ಆ ಒಂದು ರೈಸ್ ಕ್ವಾಲಿಟಿ ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ಥರ ರೈಸ್ ಇರುತ್ತಾ ಇಲ್ಲ ಅವ್ರ ಹತ್ರ ಅಂತ ಬಾಬಾ ಬಾಬಾ ಮೈಲ್ಡ್ ಫ್ಲೇವರು ಯಾವುದೇ ಒಂದು ಖಾರ ಜಾಸ್ತಿ ಇಲ್ಲ ಏನು ಹೇಳೋದು ಈ ಆ ಪುದೀನ ಮಸಾಲೆ ಅಂತೀವ ಆ ಥರ ಘಮ ಜಾಸ್ತಿ ಬರ್ತಿಲ್ಲ ನಿಮಗೆ ಜಾಸ್ತಿ ಮಕ್ಕಡ್ತಿಲ್ಲ ಅದು ಇನ್ನೊಂದು ಲವಂಗ ಇದ್ರ ಯಾವುದು ಒಂದು ಆ ಸೈಡಲ್ಲಿ ಬರ್ತೀರಾ ಒಂದು ಮೈಲ್ಡಾಗೆ ಒಂದು ಕುಚ್ಕ ತಿನ್ಬೇಕಂದ್ರೆ ಡೀಸೆಂಟಾಗೆ ಫ್ರೈ ಮಾಡ್ಬೋದು ನೀವು ನನ್ನ ಪಕ್ಕದಲ್ಲಿ ನಮ್ಮ ಹತ್ರ ಕಬಾಬ್ ಇದೆ ಕಬಾಬ್ ಟ್ರೈ ಮಾಡೋಣ ಬಿಸಿ ಬಿಸಿ ಕಬಾಬು ಹೊಗೆ ಹೋಗ್ತೈತೆ ಬಟ್ ಕ್ಯಾಮ್ರಾ ಅಲ್ಲಿ ಕ್ಯಾಪ್ಚರ್ ಆಗ್ತೈತಿದ್ಯಾ ಗೊತ್ತಿಲ್ಲ ಹಾ ಕಬಾಬ್ ಮಾತ್ರ ಅಲ್ಟಿಮೇಟು ಆ ಕಬಾಬ್ ಜೊತೆಗೆ ಒಂದಿರಿಗಳು ಇಟ್ಕೊಂಡು ಆ ರೈಸ್ನ ಪ್ಯಾಕ್ ಮಾಡಿ ಹೋದ್ರೇ ಸ್ವರ್ಗ ಹ್ಞೂ ಆಲ್ಮೋಸ್ಟ್ ಲಿವರ್ ಹಂಗೆ ತೋರಿಸ್ಬೋದಲ್ಲಿ ಆಲ್ಮೋಸ್ಟ್ ಲಿವರ್ ಖಾಲಿ ತಿನ್ನೇನು ಸ್ವಲ್ಪ ಹೊತ್ತು ಇನ್ನೊಂದು ಅರ್ಧ ಗಂಟೆ ಹೋದರೆ ಅದು ಖಾಲಿ ಆಗ್ಬಿಡುತ್ತೆ ಸೊ ಲಿವರ್ ಮಾತ್ರ ಯಾವತ್ತರ ತುಂಬ ತುಂಬ ಫಾಸ್ಟ್ ಫಿಂಗ್ ಐತೆ ಲಿವರು ಕಬಾಬು ಪರೋಟ ತೊಂದರೆ ನೀವು ಟ್ರೈ ಮಾಡಿ ಮಳೆ ಬೇರೆ ಬರ್ತೈತೆ ಸೊ ಮಳೆ ಬರೋಕ್ಕಿಂತ ಮುಂಚೆ ಇಲ್ಲ ಟ್ರೈ ಮಾಡಬೇಕು ಇನ್ನೊಂದು ಚಿಕನ್ ಇದೆಯಪ್ಪ ಪಕ್ಕದಲ್ಲಿ ಚೂರ ಪೆಪ್ಪರ್ ಚಿಕನ್ ಇದು ಲೈಟಾಗಿ ಹಾಡಾಗೈತೆ ಹ್ಞೂ ಚಿಕನ್ ಹಿಡೋದು ಹಾಡಾಗೈತೆ ಬಟ್ ಆ ಮಸಾಲೆ ಏನಿದೆಯಲ್ಲ ಅದರಲ್ಲಿ ಆ ಪೆಪ್ಪರ್ ಘಾಟ್ ಹುಡುಕಿರೋದು ಈಸಿಲಿ ಫೈನ್ ಮಾಡಬಹುದು ಆ್ಯಕ್ಚುಲಿ ಇವೆಲ್ಲ ನೀವು ಪರಾಟಾ ಜೊತೆ ಹೋದರೆ ಸಗದಾಗಿರುತ್ತೆ ಬಟ್ ಈ ಕುಸ್ತ ಅಥವಾ ಬಿರಿಯಾನಿ ಜೊತೆ ಇವ್ರ ಹತ್ರ ಸಿಗೋ ಕಬಾಬ್ ಟ್ರೈ ಮಾಡಿ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಫೈನಲಿ ಒಂದು ಬೈಟು ಆ ಕಬಾಬ್ನ ತೊಗೊಂಡು ಇದನ್ನ ಖಾಲಿ ಮಾಡಿ ಅವ್ರೋಲ್ ಸಿಗೋಣ ಅವ್ರ ಪರೋಟ ತಮ್ಮ ಸೊ ಫೈನಲ್ ಆಗಿ ಬಂದು ಇವ್ರ ಹತ್ರ ಸಿಗೋದು ಆಲ್ಮೋಸ್ಟ್ ಅಲ್ಲಿ ಐಟಮ್ಸ್ನ ಟ್ರೈ ಮಾಡಿದೆ ಎಸ್ಪೆಷಲಿ ಮುದ್ದೆ ಮಾತ್ರ ಐ ಥಿಂಕ್ ಮಿಸ್ ಮಾಡಿರೋದು ನಾನು ಮುದ್ದೆ ಮಾತ್ರ ಮಿಸ್ ಮಾಡಿರೋದು ಮಿಕ್ ಇದೆಲ್ಲ ನಾನು ಟ್ರೈ ಮಾಡಿದ್ದೀನಿ ನನಗೆ ಲಿವರು ನಂತರ ಬಂದು ಕಬಾಬು ಲೈಟಾಗೆ ಏನು ಹೇಳೋದು ಹುಳ್ಳುಳ್ಳಿಯಾಗಿತ್ತು ಆ ಮಸಾಲೆಯಿಂದ ಬಟ್ ಪರೋಟ ಪರೋಟ ಚೆನ್ನಾಗಿತ್ತು ಲಿವರ್ ಚೆನ್ನಾಗಿತ್ತು ಆಮೇಲೆ ಪೆಪ್ಪರ್ ಚಿಕನು ಚೆಪ್ಪರ್ ಚಿಕನ್ ಮಸಾಲೆ ನನಗೆ ಇಷ್ಟ ಆಯಿತು ಬಟ್ ಚಿಲ್ಲಿ ಚಿಕನ್ನ ಚಿಕನ್ ಇಷ್ಟ ಆಯಿತು ಗ್ರೇವಿ ಅಲ್ಲೆಲ್ಲಿ ಡಿಫರ್ ಆಗುತ್ತೆ ಬಟ್ ಓವರ್ ಆಲ್ ಇಟ್ಸ್ ವಂಡರ್ಫುಲ್ ಜಾಗ ಗುರು ಖಂಡಿತವಾಗ್ಲೂ ನೀವು ಬಂದರೆ ಒಂದು ಅಫೋರ್ಡಬಲ್ ರೇಟಲ್ಲಿ ಒಂದು ನೂರು ರೂಪಾಯಿ ಒಳಗೆ ಎಲ್ಲ ಐಟಮ್ಸು ಟ್ರೈ ಮಾಡಬೇಕಂದ್ರೆ ಡೆಫಿನೆಟ್ಲಿ ಬರ್ಬೋದು ಬಿರಿಯಾನಿ ಮಾತ್ರ ನೂರು ರೂಪಾಯಿ ಕುಷ್ಕ ಬೇಕಂದರೆ ಅದು ಐವತ್ತು ರೂಪಾಯಿ ಸಿಗ್ಬಿಡುತ್ತೆ ಅಣ್ಣ ಟೈಮಿಂಗ್ಸು ಹಾಂ ಓಕೆ ಓಹ್ ನೈಟ್ ಬರೋದು ಬರುತ್ತೆ ಬೆಳಗ್ಗೆ ಟಿಫನ್ ಇರುತ್ತೆ ಮಧ್ಯಾಹ್ನ ಟ್ವೆಲ್ ತರ್ಟಿಯಿಂದ ಫೋರ್ ಓ ಕ್ಲಾಕು ಆಮೇಲೆ ಎಲ್ಲ ಖಾಲಿ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡು ನೈಟು ಡಿನ್ನರು ಶುರು ಮಾಡ್ತಾರಂತೆ ಸೊ ಈ ಚಿಕ್ಕ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಬೆಳಗ್ಗೆ ಮಧ್ಯಾಹ್ನ ನೈಟ್ ಅಂತ ಮೂರು ಹೊತ್ತು ಸಹ ನಿಮಗೆ ಊಟ ಪ್ರೊವೈಡ್ ಮಾಡ್ತಾರೆ ಬಜೆಟ್ ರೇಟಲ್ಲಿ ಅದನ್ನು ಕೇಳಿ ಭಾಳ ಇಷ್ಟ ಇದ್ದರು ಆದರೆ ಖಂಡಿತವಾಗ್ಲೂ ಸಿ ಎಂ ನೆಕ್ಸ್ಟ್ ಬರೋಣವಾ ಸೊ ಕೆಳಗಡೆ ಕಮೆಂಟ್ ಹಾಕಿ ನಿಮಗೆ ಬ್ರೇಕ್ಫಾಸ್ಟಾ ಅಥವಾ ಡಿನ್ನರ್ ಯಾವುದು ವೀಡಿಯೋ ಬೇಕಂತ ಖಂಡಿತವಾಗ್ಲೂ ಒಂದು ಮಾಡೋಣಂತೆ ಸೊ ರೆ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇದೇ ರೀತಿ ಇನ್ನೊಂದು ಹೊಸ ಸ್ಪೋಟಲ್ ಸಿಗನಂತೆ ಅಂಟಿಲ್ ದೆನ್ ಬೈ ಫ್ರಮ್ ಶಾರ್